ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಈ ಸಿಚುವೇಶನ್ಗೆ ಬಂದಿದ್ದೀನಿ. ಅಂದ್ರೆ ಇವಾಗ ನಾನು ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ, ಈ ಒಂದು ಚಾನಲ್ ಮಾಡಿದ್ದೀನಿ. ನನ್ನ ಅನುಭವದ ಘಟನೆಗಳಾಗಿರಲಿ, ಆಮೇಲೆ ಇನ್ನೊಬ್ರು ನಮಗೆ ಯಾರು ಮೋಟಿವೇಶನ್ ಮಾಡಿದ್ರು, ಅವ್ರದಿಂದ ನನ್ನ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಬಂತು, ಅದರಿಂದ ನಾನು ಏನು ಕಳ್ಕೊಂಡಿದ್ದೆ, ಏನೆಲ್ಲ ಮತ್ತೆ ನನ್ನ ಜೀವನದಲ್ಲಿ ಎಲ್ಲನೂ ಅಟ್ರಾಕ್ಟ್ ಮಾಡಿಕೊಂಡೆ ಅಂತ ಅದನ್ನೆಲ್ಲ ಸೇರಿಸ್ಬಿಟ್ಟು ಈ ಒಂದು ಪ್ರತಿಯೊಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಆ ವಿಡಿಯೋದಿಂದ ನನಗೆ ಒಂದೇ ಒಂದು ಆಸೆ ಅಂದ್ರೆ, ಜೀವನನೇ ಮುಗಿದು ಹೋಯಿತು, ಇನ್ನು ಏನು ದಾರಿನೇ ಇಲ್ಲ, ನಾ ಎಷ್ಟೆಲ್ಲ ದೇವ್ರನ್ನ ನಂಬಿದೆ, ನಾ ಏನು ತಪ್ಪು ಮಾಡಿದ್ದೆ, ಈ ಥರ ನಮ್ಮ ಜೀವನದಲ್ಲಿ ಘಟನೆ ನಡೀತಾ ಇರ್ತದೆ ಅಂತೇಳಿ ಈ ಥರ ನಮ್ಮ ಜೀವನದಲ್ಲಿ ಅಂದ್ಕೊಂಡು ಕುಂತಿರ್ತೀವಿ. ಅಂದ್ಕೊಂಡು ಕೂತಾಕ್ರ ಇವಿಷ್ಟೊತ್ತು ನಾನು ಏನು ಹೇಳಿದೆಲ್ಲ, ಇವೆಲ್ಲ ನಮ್ಮ ಜೀವನದಲ್ಲಿ ಅಟ್ರಾಕ್ಷನ್ ಆಗಿ ಆ ಭಗವಂತ ನಮಗೆಲ್ಲ ಕೊಡಬೇಕಂತ ಒಂದು ಪ್ಲ್ಯಾನಿಂಗ್ ಮಾಡಿರ್ತಾನೆ. ಹ್ಯಾಂಗೆ ಪ್ಲ್ಯಾನಿಂಗ್ ಮಾಡಿರ್ತಾನೆ ಈ ಬ್ರಹ್ಮಾಂಡ, ಆಮೇಲೆ ಒಂದು ನಾವು ನಂಬಿರೋ ಒಂದು ದೇವರು, ನೀವು ಯಾವ ದೇವ್ರ ಆರಾಧನೆ ಮಾಡ್ತೀರೋ, ಯಾವ ದೇವ್ರ ಮ್ಯಾಗ ನಂಬಿಕೆ ಇಟ್ಟಿರ್ತೀರೋ ಆ ದೇವರು ಪ್ಲ್ಯಾನಿಂಗ್ ಮಾಡಿರ್ತಾನೆ. ಹ್ಯಾಗೆ ಪ್ಲ್ಯಾನಿಂಗ್ ಮಾಡಿರ್ತಾನೆ ಅನ್ನುವಂಥದ್ದು ಈ ವಿಡಿಯೋನ ನಿಮಗೆ ಹೇಳ್ತಾ ಇದ್ದೀನಿ. ಅಂದ್ರೆ ಮನುಷ್ಯರ ಪ್ಲ್ಯಾನಿಂಗ ದೊಡ್ಡದ, ಭಗವಂತನ ಪ್ಲ್ಯಾನಿಂಗ್ ದೊಡ್ಡದ? ಅಂದ್ರೆ ಮನುಷ್ಯರ ಪ್ಲ್ಯಾನಿಂಗೆ ಇವಾಗ ಸರಿನಾ, ಭಗವಂತ ನಮಗೆ ಗೊತ್ತೇ ಇಲ್ಲ ಒಂದು ಹಿಂದೆ ನಮಗೆ ಪ್ಲ್ಯಾನಿಂಗ್ ಮಾಡಿರ್ತಾನ, ಅದು ಭಾರಿ. ಅಂದ್ರೆ ಭಗವಂತಗೆ ನಂಬಬೇಕಾ ನಂಬಬಾರ್ದ? ಭಗವಂತಗೆ ನಂಬಿದ್ರೆ ಏನು ಸಿಗ್ತದ, ಭಗವಂತನ ದೂಷಿಸಿದ್ರೆ ಏನು ಸಿಗ್ತದ ಅನ್ನೋಂಥದ್ರ ಮ್ಯಾಗ ನಾ ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಅಲ್ಲೇ ಬರ್ತಾಯಿದೆ. ನನಗೊಬ್ಬರು ಬೇಕಾದವರು ಸಡನ್ನಾಗಿ ನನ್ನ ಹತ್ರ ಬಂದಿದ್ದರು. ಅವ್ರು ಏನಂದರು, ಇಷ್ಟಿಷ್ಟೆಲ್ಲ ಒಳ್ಳೆ ವಿಡಿಯೋಸ್ ಮಾಡ್ತೀರಿ, ಅಷ್ಟು ಭಕ್ತಿ ಮಾಡ್ತೀರಿ, ಅಷ್ಟೆಲ್ಲ ಮಾಡ್ತೀರಿ, ನಿಮ್ಗೆ ಹಿಂಗಾಗಬಾರ್ದು. ಈ ಮಾತು ಪ್ರತಿಯೊಬ್ಬರೂ ನನ್ನ ಅವ್ರ ಬಾಯಿಂದ ಕೇಳಿ. ಯಾಕಂದ್ರೆ ಅವರು ನನ್ನ ಮ್ಯಾಗ ಅಷ್ಟೊಂದು ಪ್ರೀತಿ ಅದಾರ, ಅಷ್ಟು ಒಳ್ಳೆತನ ಅವ್ರಿಗೆ ನೋಡ್ಯಾರ. ಇನ್ನೊಂದು ಮಾತು ಹೇಳ್ತೀನಿ, ನಮ್ಮಲ್ಲಿ ಒಳ್ಳೆತನ ಇದ್ರೂ ಇನ್ನು ಕೆಲವೊಬ್ಬರ ದೃಷ್ಟಿ ಕೆಟ್ಟದಾಗಿತ್ತು ಅಂದ್ರೆ ನಮ್ಮನ್ನು ಅದೇ ದೃಷ್ಟಿಯಲ್ಲೇ ನೋಡ್ತಾರೆ. ನಾವು ಎಷ್ಟು ಒಳ್ಳೆ ಭಕ್ತಿ ಮಾಡಿದ್ರೇನು, ಒಳ್ಳೆ ಜ್ಞಾನ ಇದ್ರೇನು, ಒಳ್ಳೆ ಭಾವನೆ ಇದ್ರೇನು, ಒಳ್ಳೆ ಸಂಸ್ಕಾರ ಇದ್ರೇನು, ಒಳ್ಳೆ ಥರ ಸಂಸಾರ ಮಾಡಿದ್ರೇನು, ನಮ್ಗೆ ಅದೇ ಥರ ಕೆಟ್ಟದಾಗೆ ನೋಡ್ತಾರೆ, ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಹೊರಗಡೆ. ಆದರೆ ಇನ್ನೂವರೆಗೆ ನನಗೆ ಈ ಒಂದು ಚಾನಲ್ದಲ್ಲಿ ಕೆಟ್ಟ ಕಮೆಂಟ್ ಇನ್ನೂವರೆಗೆ ಯಾರೂ ನನಗೆ ಮಾಡಿಲ್ಲ. ಅದಕ್ಕೆ ನಾ ಭಾಳ ಆಭಾರಿಯಾಗಿದ್ದೀನಿ. ಇನ್ನು ಹೊರಗಡೆ ಜನರದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಭುಜ ತಟ್ಕೊಂಡು ಹೇಳ್ತೀನಿ, ನನಗೆ ವೈರಿಗಳಂತ ಏನಾದರೆ ಇದ್ರೆ ನೂರರಲ್ಲಿ 90% ನನ್ನ ಪ್ರೇಮಿಗಳು ಅದಾರ, ನನ್ನ ಅಭಿಮಾನಿಗಳು ಅದಾರ. ನಾ ಏನು ದೊಡ್ಡ ಹೀರೋಣಿ ಅಲ್ಲ. ಒಂದು ಸಂಸಾರ ನೋಡಿ, ಒಂದು ಸಂಸ್ಕಾರ ನೋಡಿ, ಒಂದು ಒಂದು ಭಕ್ತಿ ನೋಡಿ, ನಂದು ಒಂದು ಬ್ಯೂಟಿ ನೋಡಿ, ಇದು ಹೆಮ್ಮೆಯಿಂದ ಹೇಳ್ಕೊತೇನೆ ನಾ.
10% ಜನ ನನ್ನ ವೈರಿಗಳು ಅದಾರ. ಅವರು ಬಂದರು ಹೋದರು, ಅವರು ನಾನು ಯಾವತ್ತೂ ನನ್ನ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ನನ್ನ ಕನಸಲ್ಲಿನೂ ಇಟ್ಕೊಳ್ಳಲ್ಲ, ನನ್ನ ಜೀವನದಲ್ಲೂ ಇಟ್ಕೊಳ್ಳಲ್ಲ. ಅವರನ್ನು ನಾನು ಕಿತ್ತು ಒಗೆದು ಬಿಡ್ತೀನಿ. ಯಾಕಂದ್ರೆ ನನಗೆ ವೈರಿಗಳು ಅವರು ಬೇಕಾದರೆ ವೈರತ್ವ ಇಟ್ಕೊಳ್ಳಿ, ನನ್ನ ಹೃದಯದಾಗ ವೈರತ್ವಕ್ಕೆ ಯಾವತ್ತೂ ಜಾಗ ಇಲ್ಲ. ನನ್ನ ಹೃದಯದಾಗ, ನನ್ನ ಮನಸ್ಸಿನಾಗ ಈರ್ಷ್ಯಾ, ದ್ವೇಷ, ಅಹಂಕಾರ, ಜಲಸಿ ಈ ಥರ ಜಾಗ ಇಲ್ಲ. ನನ್ನ ಹೃದಯದಾಗ ಪ್ರೀತಿ, ಪ್ರೇಮ, ಕರುಣೆ, ಕನಿಕರ, ನಂಬಿಕೆ ಈ ಥರಕ್ಕೆ ನಾನು ಜಾಗ ಕೊಟ್ಟೀನಿ. ಇನ್ನೊಂದು, ನನ್ನ ಜೀವನದಾಗ ಏನು ಕಮ್ಮಿ ಆಗ್ತದ ಅದನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗೋಲಕ್ಕೆ ಒಂದು ನಾನು ಪ್ರಯತ್ನ ಪಡ್ತೇನೆ. ಇವತ್ತು ಇದ್ರ ಬಗ್ಗೆದಾಗ ನಾ ಯಾಕೆ ಹೇಳಿದೆ ಅಂದ್ರೆ, ನಾವು ಯಾವ ಥರ ಜೀವನ ಮಾಡಿದ್ರೂ ಕೂಡ ಭಕ್ತಿ ಅನ್ನುವಂಥದ್ದು ಭಾಳನೇ ಭಾಳನೇ ಅಡಿಪಾಯ ಆಗಿರ್ತದೆ. ಆದರೆ ಇದು ಹ್ಯಾಂಗೆ ನಮಗೆ ಪರೀಕ್ಷೆ ಮಾಡ್ತದ ಅನ್ನುವಂಥದ್ದು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಸತ್ಯವಾದ ನನ್ನ ಜೀವನದನ್ನು ನನ್ನ ಘಟನೆ. ಆ ದೇವ್ರನಲ್ಲಿ ಇರುವಷ್ಟು ಅಟ್ಯಾಚ್ಮೆಂಟ್ ತಾಯಿ ತಂದೆ ಮ್ಯಾಗನೂ ನನಗೆ ಇದ್ದಿದ್ದಿಲ್ಲ. ಯಾವಾಗ ನನ್ನ ತಾಯಿ ತಂದೆನ ನಾನು ಕಳ್ಕೊಂಡ್ಬಿಟ್ಟೆ ಅಂದ್ರೆ, ನಮ್ಮ ತಾಯಿ ತಂದೆ ತೀರ್ ಹೋಗ್ಬಿಟ್ರು. ಅವ್ರು ಹೋದ ಬಳಕ ನನಗೆ ದೇವ್ರ ಜೊತೆ ಅಟ್ಯಾಚ್ಮೆಂಟ್ ಹೇಗಿದ್ದು ಹ್ಯಾಂಗಂದ್ರೆ ಪ್ರೀತಿಯಿಂದನೇ ಅಟ್ಯಾಚ್ಮೆಂಟ್ ಆಗಿತ್ತು. ನಿಜವಾಗ್ಲೂ ಹೇಳ್ತೀನಿ ನಾನು, ತಾಯಿ ತಂದೆ ಪ್ರೀತಿ ಮೊದಲು ನನಗೆ ಎಷ್ಟು ಬೇಕಷ್ಟು ನನಗೆ ತಾಯಿ ತಂದೆ ಪ್ರೀತಿ ಕೊಟ್ಟರು. ನಾನು ಯಾವತ್ತೂ ಕಣ್ಣೀರು ಅನ್ನೋಂಥದ್ದೇ ನನಗೆ ತೋರಿಸ್ಕೊಡ್ತಿದ್ದಿಲ್ಲ. ನನಗೆ ಅದು ಹೇಳೋಕ್ಕೂ ಆಗಲ್ಲ, ಅಷ್ಟು ಪ್ರೀತಿ ಅಂದ್ರೆ ಏನು, ಅಷ್ಟು ಪ್ರೀತಿ ನಮ್ಮ ತಾಯಿ ಆಗಲಿ ತಂದೆ ಆಗಲಿ. ನಾ ಏನೂ ಹೇಳ್ತಿದ್ದಿಲ್ಲ, ನನ್ನ ಮನಸ್ಸು ಅಷ್ಟು ಅರ್ಥ ಮಾಡ್ಕೊತಿದ್ರು. ಯಾರೇನಾದರೆ ಅಂದ್ರೆ ನನ್ನ ಮನ್ಯಾಗ ಏನ್ರ ಕೆಲಸ ಮಾಡಲಿಲ್ಲ ಅಂದರೆ ಆಕಿಗೆ ಹಚ್ಚಬೇಕಿಲ್ಲ ಅಂತಂದ್ರೆ ಇಲ್ಲ ನಾನೇ ಮಾಡ್ತೀನಿ ಅಂತೇಳಿ ನಮ್ಮ ತಾಯಿ ಎಲ್ಲ ಕೆಲಸ ಮಾಡ್ತಿದ್ರು. ನನಗೆ ಹಚ್ಚಿದ್ರು ಕೂಡ ನಾ ಮಾಡ್ತಿದ್ದೆ, ಆದರೆ ಅಷ್ಟೊಂದು ಪ್ರೀತಿ ತೋರಿಸ್ತಿದ್ರು. ಆದರೆ ನಾ ಇನ್ನೂವರೆಗೆ ನಿಜವಾಗ್ಲೂ ನನ್ನ ಜೀವನದಾಗ ನಾ ಮಾಡಿರುವಂಥ ಕೆಲಸ ಪರ್ಫೆಕ್ಟ್ ಅಂದ್ರೆ ನಮ್ಮ ತಾಯಿ ತಂದೆ ಮನಸ್ಸು ಯಾವತ್ತೂ ನಾನು ನೋಯಿಸಿಲ್ಲ. ನಾ ಮದ್ವೆಯಾಗಿ 4 ಮಕ್ಕಳು ಹೆತ್ತು ಬಳಕನು ನನಗೆ ನಮ್ಮ ತಂದೆ ತಾಯಿಗೆ ನಾ ಒಂದೇ ದಿವಸ ಅಂದಿಲ್ಲ. ನಾನು ನನಗಿಷ್ಟ ಇಲ್ದೇವ್ರ ಜೊತೆ ನೀ ಮದುವೆ ಮಾಡ್ದಲ್ಲ ಪಪ್ಪ ಅಂತ, ಯಾ ಅಪ್ಪ ಅಂತೇಳಿ ಅಪ್ಪನೂ ಅಂತೀವಿ ನಮ್ಮ ಅಪ್ಪಗೆ, ಅಣ್ಣನೂ ಅಂತ ನಮ್ಮ ಅಪ್ಪರಿಗೆ ಅಂತಿದ್ವಿ ನಾವು. ನಾ ಯಾವತ್ತೂ ನಮ್ಮ ಅಪ್ಪಗೆ ಹತ್ತಿದ್ದಿಲ್ಲ. ಆದರೆ ನಮ್ಮಪ್ಪ ಒಂದು ಸ್ವಲ್ಪ ಆಕಿಗೆ ಇಷ್ಟವಾಗಿಲ್ಲದವ್ರ ಜೊತೆ ಸ್ವಲ್ಪ ಮದುವೆ ಮಾಡಬೇಕಾಗಿ ಬತ್ತು ಅಂತ ನಮ್ಮ ಪಪ್ಪನೇ ಕೊರಗ್ತಿದ್ರೆ ವನ್ವ ನಾ ಯಾವತ್ತೂ ಕೊರಗಲಿಲ್ಲ. ನನಗೆ ಒಂದೇ ಒಂದು ಆಸೆ ಇತ್ತು, ನಮ್ಮಪ್ಪ ಅಮ್ಮನ ಹೆಸರು ಕೀರ್ತಿ ಉಳಿಸ್ಬೇಕಾಗಿರುವಂಥ ಒಂದು ಸಂಸ್ಕಾರ ಇರೋಂಥ ಹೆಣ್ಣು ಅವ ಗಂಡ ಎಂಥವನೇ ಆಗಿರಲಿ, ಅವನ ಜೊತೆ ಬಾಳಿ ಬದುಕಿ ನನ್ನ ಕರ್ತವ್ಯನ ಮಾಡಿ ಮುಗಿಸಿದೆ. ಅವರು ಮುಂದೆ 2-3 ವರ್ಷ ಆಯ್ತು ಇವಾಗ ತೀರ್ಕೊಂಡ್ಬಿಟ್ರು. ಮುಂದೆ ನನ್ನ ಮಕ್ಕಳ ಜೊತೆ ನಾನು ಜೀವನ ಮಾಡ್ತಾಯಿದ್ದೀನಿ. ನನಗೊಂದೇ ಒಂದು ಆಸೆ, ನಮ್ಮ ಮಕ್ಕಳು ಜೀವನದಾಗ ಮೊದಲು ತಾಯಿ ಪ್ರೀತಿ ಅನ್ನೋದು ಅವರಿಗೆ ಫುಲ್ಲು ಕೊಡಬೇಕು. ನನಗೆ ಹ್ಯಾಂಗೆ ನಮ್ಮ ತಂದೆ ತಾಯಿ ಕೊಟ್ಟರು ಹಂಗೆ ನಾ ಅವರಿಗೆ ಕೊಡಬೇಕು. ಕೆಲವೊಂದು ಮಕ್ಳು ಹೆಂಗೆ ಇರ್ತಾರಂದ್ರೆ ಹೇಳ್ತಾರಲ್ಲ, ಐದು ಬಟ್ಟು ಸಮ ಇರಲತ್ತ. ಕೆಲವೊಬ್ರು ಒಂದು 4 ಮಕ್ಳು ಹೆತ್ತೀವಿ ಅಂತ ತಿಳ್ಕೊರಿ, ಅದು 3 ಮಕ್ಕಳು ನಮ್ಮನ್ನು ಪ್ರೀತಿಸ್ತಾ ಇದ್ರೆ ಒಂದು ಮಕ್ಕಳು ನಮ್ಮನ್ನು ಇಗ್ನೋರ್ ಮಾಡ್ತಿರ್ತದ, ಈರ್ಷ್ಯ ಮಾಡ್ತಿರ್ತದ, ದ್ವೇಷ ಮಾಡ್ತಿರ್ತದ. ಹಾಗಂತ ತಿಳ್ಕೊಂಡು ಆ ಮಕ್ಕಳಿಗೆ ನಾವು ಯಾವತ್ತೂ ಕೆಟ್ಟವ್ರಂತ ಅನ್ಬಾರ್ದು. ಅವರಿಗೆ ನಾವು ಏನು ಮಾಡಬೇಕು? ಬ್ಲೆಸ್ಸಿಂಗ್ ಕೊಡಬೇಕು. ನನ್ನ ಮಕ್ಕಳು ಮಾತು ಕೇಳ್ತಿಲ್ಲ, ನನ್ನ ಮಕ್ಕಳು ಹಾಗೆ ಹೀಗೆ ಅಂತ ಯಾವತ್ತೂ ನಮ್ಮ ಮಕ್ಳ ಮೇಲೆ ಕಂಪ್ಲೇಂಟ್ ಮಾಡಬಾರ್ದು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಕ್ಕಳು ನಮ್ಮ ಮೇಲೆ ಡಿಪೆಂಡಾಗಿ ಬದುಕಬೇಕು, ಆದರೆ ನಾವು ಮಕ್ಕಳ ಮೇಲೆ ಡಿಪೆಂಡಾಗಿ ಬದುಕಬಾರ್ದು. ಗಂಡಸ ಮಕ್ಕಳೇ ಆಗಿರಲಿ, ಇವತ್ತು ಹೆಣ್ಮಕ್ಳೇ ಆಗಿರಲಿ, ಅವ್ರು ನಾಳೆ ನಮಗೆ ನೋಡ್ತಾರ, ನಮಗೆ ಮಾಡ್ತಾರ, ನಮಗೆ ಹಣ ಸಹಾಯ ಮಾಡ್ತಾರ. ಈ ಥರ ಯಾವತ್ತೂ ನಾವು ಡಿಪೆಂಡಾಗಿ ಬದುಕಬಾರ್ದು. ನಾವಿರೋ ತನಕ ತಾಯಿ ತಂದೆ ಅವರಿಗೆ ಬೇಕು ಏನು ಬೇಕು, ಏನು ಎಲ್ಲ ಆಸೆಗಳು ಅವರಿಗೆ ನೆರವೇರಿಸ್ಕೊಡ್ಬೇಕು, ಸರಿಯಾಗಿ ವಿದ್ಯಾಭ್ಯಾಸ ಕೊಡಬೇಕು, ಮುಂದೆ ಮದುವೆ ವಯಸ್ಸಿಗೆ ಬಂದ ತಕ್ಷಣ ಅವ್ರಿಗೆ ಸರಿಯಾದ ಮದುವೆ ಮಾಡಿಕೊಡ್ಬೇಕು. ಅವ್ರ ಲೈಫ್ ಅವ್ರ ಕೈಯಾಗ ಕೊಟ್ಟು ನಿಮ್ಮ ಜವಾಬ್ದಾರಿ ನೀವು ನಿಮ್ಗಂತ ನಾವು ಹೇಳಬೇಕು, ಬಾಯಲ್ಲಿ ಹೇಳಿ ಅವ್ರ ಜವಾಬ್ದಾರಿನ ಅವರಿಗೆ ವಹಿಸ್ಬೇಕು. ಇದು ಯಾಕೆ ನಾ ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಜೀವನದಾಗ ಈ ಥರ ಮಾತು ನಾನೇ ಆಡ್ತೀನಿ ಇಲ್ಲ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಮುಂದೆ ಯಾರೂ ಇಲ್ಲ ಅಂತ ಈ ಥರ ನಾ ಜೀವನ ಮಾಡ್ತಿದ್ದೆ. ಒಂದು ಕಡೆ ಭಕ್ತಿ, ಭಾರಿ ಪ್ಯೂವರ್ ಭಕ್ತಿ, ನಿಜವಾಗ್ಲೂ ಹೇಳ್ತೀನಿ. ಆ ಭಕ್ತಿ ಮಾಡೋ ಮುಂದಾಗ ನನ್ನ ಶರೀರ ಪರ್ಫೆಕ್ಟ್ ಅಂದ್ರೆ ಏನು, ಇವತ್ತು 100 ಕಿಲೋಮೀಟ್ರ್ ಓಡಂದ್ರೂ ನನ್ನ ಕಾಲಿಗೆ ಓಡೋಷ್ಟು ಶಕ್ತಿ ಇತ್ತು. ಒಂದು ದಿವ್ಸ ನಾ ಹೇಳಿದೆ, ಹಿಂದಿನ ವಿಡಿಯೋದಾಗೂ ಹೇಳಿದ್ದೀನಿ, ಒಂದು ಸಲ ನನಗೆ ಹೆಲ್ತ್ ಪ್ರಾಬ್ಲಮ್ ಅಂತ ಬಂದಿತ್ತು. ಅವಾಗ ನನಗೆ ಗೊತ್ತಾಯಿತು ಯಾವುದು ಮುಖ್ಯ ಯಾವುದು ಮುಖ್ಯ ಅಲ್ಲ ಅಂತ. ನಾ ಒಂದು ಸಲ ಅಂದ್ಕೊಂಡಿದ್ದೆ, ಪ್ರೀತಿನೇ ಜೀವನ, ಎಲ್ಲ ಇಲ್ಲದೆ ಬದುಕ್ಬೋದು, ಪ್ರೀತಿ ಇಲ್ಲದೆ ಬದುಕಕ್ಕಾಗಲ್ಲ. ಪ್ರೀತಿ ಇದ್ದರೆ ಆರಾಮವಾಗಿರ್ತಾರೆ, ನಮ್ಮ ಹತ್ರ ಎಲ್ಲರೂ ಬರ್ತಾರ, ನಮ್ಮನ್ನು ಮಾತಾಡಿಸ್ತಾರೆ, ನಮ್ಮನ್ನು ಪ್ರೇಮಿಸ್ತಾರೆ, ನಾವಿದ್ದಂಗೆ ಇರ್ತಾರಂತೇಳಿ ನಾ ಅಂದ್ಕೊಂಡಿದ್ದೆ. ಆದರೆ ಇದು ಮಾತ್ರ ಸುಳ್ಳು. ಪ್ರೀತಿ ಅನ್ನುವಂಥದ್ದು ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಭಾವನೆಗೆ ಸಂಬಂಧಪಟ್ಟಿದ್ದಷ್ಟೆ. ಆದರೆ ಈ ಜಗದಾಗ ನಾವು ಜೀವನ ಮಾಡಬೇಕಾದ್ರೆ ಒಂದು ಹೆಲ್ತ್ ಬೇಕು, ಒಂದು ವೆಲ್ತ್ ಬೇಕು. ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ನಾಯಿಗೆ ಕಿಮ್ಮತ್ತದ, ನಮ್ಮ ಮನುಷ್ಯರಿಗೆ ಕಿಮ್ಮತ್ತ ಯಾರೂ ಕೊಡಲ್ಲ. ನಮ್ಮ ಜೊತೆ ಇರೋರೇ ಕೊಡಲ್ಲ, ನಮ್ಮ ಸುತ್ತಮುತ್ತ ಇರೋರು ಕೊಡೋಂಗಿಲ್ಲ. ಬರ್ರಿ ನಮ್ಮ ಹತ್ರ ಅಂತ ಯಾರು ಬರಲ್ಲ, ಬಂದು ನಿಮಗೆ ಏನಾಗೈತೆ ಮಾತಾಡ್ಸಲ್ಲ. ಅದೇ ಒಂದು ಹೆಲ್ತ್ ಇತ್ತು, ಒಂದು ವೆಲ್ತ್ ಇತ್ತು ಅಂದ್ರೆ ನಿಮಗೆ ಮಣಿ ಹಾಕಿ ಬರ್ರಿ ಅಂತೇಳಿ ಆಮಂತ್ರಣ ಪತ್ರ ಕೊಡ್ತಾರೆ. ಎಲ್ಲರಿಗೆ ಬಿಟ್ಟು ಮೊದಲು ಸುತ್ತಾಡಿ ಸುತ್ತಾಡಿ ನಿಮ್ಮ ಹತ್ರ ಬರ್ತಾರೆ. ನಿಮಗೆ ಇನ್ನೊಂದು ಮಾತು ಹೇಳ್ತೀನಿ, ಈ ಜಗಕ್ಕೆ ಆಕರ್ಷಣೆಯಾಗಿ ನಿಮ್ಮ ಹತ್ರ ಬರ್ಬೇಕಂದ್ರೆ ಮೊದಲು ಫಸ್ಟ್ ಅಂದ್ರೆ ನಿಮ್ಮ ಬ್ಯೂಟಿ. ನೀವು ಕಪ್ಪಿದ್ದೀರೋ ಏನು ಬೆಳಗಿದ್ದೀರೋ, ಮೂಗು ಮಂಡದೋ ನೆಟ್ಟಗದೋ ಅದು ಏನೂ ಬೇಕಾಗಿಲ್ಲ. ಮೂಗು ಎಲ್ಲರಿಗೆ ದೇವ್ರು ಕೊಟ್ಟಾನ ಸೇಮ್, ಅದ್ರಾಗ ಹೆಚ್ಚ ಕಮ್ಮಾಗಿರಬೇಕು. ಬಣ್ಣನೂ ಕೊಟ್ಟಿರ್ತಾನೆ, ಕಪ್ಪಿರ್ತಾರೆ ಬೆಳಗಿರ್ತಾರೆ, ಅದನ್ನೂ ಹೆಚ್ಚ ಕಮ್ಮಿ ಇರ್ತದೆ. ಮಿಕ್ಕಿದೆಲ್ಲ ಎಲ್ಲನೂ ಕೊಟ್ಟಾನ. ಕಣ್ಣು ಎರಡು ಕೊಟ್ಟಾನ, ಹಲ್ಲು ಎರಡು, ಹಲ್ಲು 32 ಕೊಟ್ಟಾನ, ಕಿವಿ ಎರಡು ಕೊಟ್ಟಾನ, ಕೈ ಎರಡು ಕೊಟ್ಟಾನ, ಕಾಲು ಎರಡು ಕೊಟ್ಟಾನ, ಕೂದಲ ಕೊಟ್ಟಾನ, ಎಲ್ಲ ಕೊಟ್ಟಾನ. ಇದನ್ನು ಸರಿಯಾಗಿ ಇಟ್ಕೊಳ್ಳೋವಂಥದ್ದು ಒಂದು ಕರ್ತವ್ಯ ಆಗಿರ್ತದಂದ್ರೆ ನಮ್ದಿರ್ತದೆ. ಇವಾಗ ಯಾರಾದ್ರೂ ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಓಪನ್ ಅಪ್ಪಾಗಿ ಯಾರೂ ಹೇಳಂಗಿಲ್ಲ, ನನ್ಗೆ ಅನುಭವದಿಂದ ಹೇಳ್ತೀನಿ. ನಿಮ್ಗೆ ಯಾರಾದ್ರೂ ಕಪ್ಪು ಕಪ್ಪು ತತ್ತಿದ್ರಂದ್ರೆ ಅದನ್ನು ಬೆಳ್ಳಗೆ ಮಾಡ್ಕೊರಿ. ನಿಮ್ಮ ಮುಖ ಕ್ಲೀನಾಗಿ ಪರ್ಫೆಕ್ಟಾಗಿ ಸುಂದರವಾಗಿ ಅಟ್ರಾಕ್ಷನ್ ಆಗಬೇಕು. ಮೂಗಂತರೂ ನಾವೇನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಶಿಲ್ಪಾ ಶೆಟ್ಟಿ ಮೂಗು ಮಂಡಿದ್ದಕ್ರೆ ಚಂದ ಕಾಣ್ತಿದ್ಲಕ್ಕಿ, ಮುಂದಕ್ಕಿ ಸರ್ಜರಿ ಅವೇನೋ ಸರ್ಜನ್ ಮಾಡ್ಕೊಂಡ್ಲತ್ತ ತೀರಾ ತೀರಾ ಬೇರೆ ಆಗಿ ಕಾಣ್ಬಿಟ್ಲು. ಇದ್ದ ಮೂಗೆ ಒಂದು ಮಂಡು ಇರ್ತದ, ಒಂದು ನ್ಯಾಟಿಗಿರ್ತದೆ ಇಷ್ಟೇ. ಇದು ಬಿಟ್ಟು ಮತ್ತೇನು ಕೆಟ್ಟದಾಗಿರಲ್ಲ, ಒಂದು ಸ್ವಲ್ಪ ಚಿಕ್ಕದಾಗಿರ್ತದೆ ಅಷ್ಟೇ. ನಾನು ನೋಡಿದ್ದು ಈ ಥರ ಹೇಳಿದ್ರೆ ನಿಮಗೂ ನಗು ಬರ್ತಿರಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ನಾನು ಮೂಗು ಮಂಡದ, ನಾ ಕಪ್ಪಿದ್ದೀನಿ, ನಮ್ಮ ತಮ್ಮನ್ನೇ ತಾವು ಪ್ರೀತಿಸೋದಂಗಿಲ್ಲ, ಯಾರು ಪ್ರೀತಿಸ್ತಿರ್ತಾರೆ, ಹೀರೋಗಳನ್ನು ಪ್ರೀತಿಸ್ತಾರೆ, ಹೀರೋಣಿ ಪ್ರೀತಿಸ್ತಾರೆ, ಆಜು ಬಾಜುದವ್ರನ್ನ ಪ್ರೀತಿಸ್ತಾರೆ. ಯಾಕೆ ಪ್ರೀತಿಸ್ಬೇಕು? ನಮ್ಮನ್ನು ನಾವು ಪ್ರೀತಿಸ್ಬೇಕು. ನಾವು ಹೆಂಗಿದೇವಲ್ಲ ಹಾಗೆ ಪ್ರೀತಿಸ್ಬೇಕು. ಈ ಮುಖಾನ ಅಟ್ರಾಕ್ಷನ್ ಆಗಿ ಜನ ನಮ್ಮ ಹತ್ರ ನಮ್ಮ ಕಡೆ ಹೆಂಗಿದ್ದವ್ರು ಹೆಂಗಾದ್ರಲ್ಲ ತನ್ಬೇಕು. ಆ ಥರ ಪ್ರೀತಿಸ್ಬೇಕು, ಮೇಂಟೆನ್ಸ್ ಮಾಡಬೇಕು. ಎಷ್ಟೋ ಒಂದು ಆಯುರ್ವೇದಿಕ್ ಕ್ರೀಮ್ಗಳು ಸಿಗ್ತಾವೆ. ಕೂದಲು ಸ್ವಲ್ಪ ನಿಮ್ಗೆ ಏನರ ಹೆಚ್ಚ ಕಮ್ಮಿ ಆದ್ರೆ ಕೂದಲು ಮ್ಯಾಗ ಆಯುರ್ವೇದಿಕ್ ಎಷ್ಟೋ ಕ್ರೀಮ್ಗಳದಾವ. ನಿಮಗೆ ಇನ್ನೊಂದು ಮಾತು ಹೇಳ್ತೀನಿ, ನನ್ನ ಒಂದು ನಾ ಇವಾಗ ಒಂದು ವರ್ಷ ತನಕ ಮೇಂಟೆನ್ಸ್ ಮಾಡ್ತೀನಿ, ನಿಜವಾಗ್ಲೂ ಹೇಳ್ತೀನಿ. ಇವೆಲ್ಲ ಕೂದಲ ನಾನು ಉಚ್ಚಿ, ಕೂದಲ ಅಂದ್ರೆ ಏನು, ನಾನು ಎಷ್ಟು ಕೂದಲ ಇದ್ದು ಇದು ಯಾಕೆ ಕೂದಲ ಹೋಯ್ತಪ್ಪ ನನ್ನ ಬಿಚ್ಚಿ ಅಂತ ಚಿಂತೆ ಮಾಡ್ದಾಕ್ರ ಅವಾಗ ಗೊತ್ತಾಯಿತು. ಈ ಟೆನ್ಷನ್ಗೆ, ಈ ವಿಚಾರಕ್ಕೆ ಯಾರದೇ ಒಂದು ನೆಗೆಟಿವ್ ಮಾತಾಡಿರ್ತಾರಲ್ಲ ಅವ್ರು ಹಂಗಾದ್ರು ಇವೆಲ್ಲ ತಲೆಗೆ ಇಟ್ಕೊಂಡು ನಾವೆಲ್ಲ ವಿಚಾರ ಮಾಡೋದ್ರಿಂದ ಮೊದಲು ನಮ್ಮ ತಲೆನ ಕೂದಲು ಹೋಗ್ತಾವೆ. ನಾ ಮುಂದೆ ಏನು ಮಾಡಿದೆ, ಎಲ್ಲನೂ ಸ್ಟಡಿ ಮಾಡಿಕೊಂಡು ಅದಕ್ಕೆ ಏನು ಹಚ್ಚಬೇಕು ಅಂದಾಕ್ರೆ ಒಂದು ಭೃಂಗರಾಜ್ ಪೌಡರ್ ಬರ್ತದೆ, ಆಮೇಲೆ ಲವಳ ಸರ ಬರ್ತದೆ. ಅದು ಎರಡು ಮಿಕ್ಸ್ ಮಾಡಿಕೊಂಡು ನೀವು ವಾರದಲ್ಲಿ ಒಂದು 2-3 ಸಲ ನೀವು ಬಿಡ್ತಾ ಬಿಡ್ತಾ ಹಚ್ಕೊಂಡ್ರಿ ಅಂದ್ರೆ 100% ನಿಮ್ಮ ಕೂದಲ ಉಚ್ಚೋದು ನಿಂದಿರ್ತದ ಮತ್ತು ಕೂದಲ ಹೊಸದಾಗಿ ಹುಟ್ಟು ಹಾಕಿ ಉದ್ದು ಬರ್ಲಿಕ್ಕೆ ಚಾಲು ಆಗ್ಬಿಡ್ತದೆ. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೂದಲ ಎಲ್ಲ ಇಲ್ಲಿದೆಲ್ಲ ಪೂರ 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 ಇಷ್ಟೆಲ್ಲ ನನ್ನ ಕೂದಲ ಬಿಚ್ಚಿ ಹೋಗಿದ್ದು. ಒಂದು ನನಗೆ ಇದೆಲ್ಲ ಯಾಕೆ ಮಾಡಿದೆ ಅಂದ್ರೆ ಅವರು ಮಾತಾಡೋ ಮಾತಿನಿಂದ ನಾ ಮತ್ತೆ ರಿಕವರ್ ಆಗಬೇಕಾಗಿತ್ತು. ನಾ ಹ್ಯಾಂಗೆ ಮಾಡಿ ಕಳ್ಕೊಂಡಿದ್ದೆ ನಿಜವಾಗ್ಲೂ ಹೇಳ್ತೀನಿ.
ನನ್ನ ಮಕ್ಕಳು ಚಂದ ಇರಬೇಕು, ನನ್ನ ಗಂಡ ಚಂದ ಇರಬೇಕು, ನನಗೆ ಅದು ಚಂದ ಇರಬೇಕು, ಇವ್ರು ಚಂದ ಇರಬೇಕು, ಆ ಭಕ್ತರು ಚಂದ ಇರಬೇಕು, ಇವ್ರು ಎಲ್ಲದರ ಮ್ಯಾಗ ಪ್ರೀತಿ ತೋರಿಸ್ತಿದ್ದೆ. ಒಂದು ಒಂದು ಪುರಾಣ ಪ್ರವಚನ ಹೇಳೋರ ಮ್ಯಾಗೂ ಪ್ರೀತಿ ತೋರಿಸ್ತಿದ್ದೆ. ಆಜು ಬಾಜುದವ್ರು ಎಷ್ಟು ಭಾರಿ ಅದಾರಲ್ಲ, ಅವರೇ ನಮ್ಗಿಂತ ಬೆಟ್ರ್, ಈ ಥರ ನಂದೊಂದು ಭಾವನೆ ಇತ್ತು, ಅವರೇ ಬೆಟ್ರ್ ಅಂತಿದ್ದೆ. ನನ್ನಲ್ಲೇ ನಾ ತಪ್ಪು ಕಮ್ಮಿ ಅಂದ್ರೆ ನನ್ನಲ್ಲೇ ಕಮ್ಮಿತನ ಅದ ಅಂತ ಅನ್ಸ್ಕೋತಿದ್ದೆ. ಆದ್ರೆ ನನ್ನ ಮ್ಯಾಗ ನಾ ಫೋಕಸ್ ಮಾಡಿದೆ, ನನ್ನನ್ನು ನನ್ನ ಮುಖ ನನ್ನ ಕನ್ನಡಿಯಲ್ಲಿ ನೋಡ್ಕೋತಾ ಹೋದೆ, ನಾ ಹ್ಯಾಂಗಿದ್ದೀನಿ ನಿಜವಾಗ್ಲೂ. ನನ್ನನ್ನು ನಾ ಯಾವಾಗ ಕನ್ನಡಿಯಲ್ಲಿ ನೋಡ್ಕೊಳ್ಳೋಕೆ ಶುರು ಮಾಡಿದೆ ಅವಾಗ ಗೊತ್ತಾಯಿತು ನನ್ನಲ್ಲಿ ನಾ ಏನು ಕಳ್ಕೊತಾ ಇದ್ದೀನಿ. ಪ್ರೀತಿ ಇರಬೇಕು, ಮಕ್ಕಳ ಮ್ಯಾಗ ಇರಬೇಕು, ಗಂಡನ ಮ್ಯಾಗ ಇರಬೇಕು, ಜನರ ಮ್ಯಾಗಿರಬೇಕು, ಜಗದ ಮ್ಯಾಗಿರಬೇಕು, ಎಲ್ಲದ್ರ ಮ್ಯಾಗಿರಬೇಕು. ಆದರೆ ಹ್ಯಾಂಗಿರಬೇಕು, ನಮ್ಮನ್ನು ನಾವು ಕಳ್ಕೊಂಡು ಪ್ರೀತಿ ಮಾಡೋದಲ್ಲ. ಇದು ಕೃಷ್ಣ ಪರಮಾತ್ಮನು ಹೇಳ್ತಾನ, ರಾಧೆ ರಾಣಿನೂ ಹೇಳ್ತಾಳ. ರಾಧೆ ಯಾವತ್ತು ತನ್ನ ಒಂದು ಯೌವನನ ಕಳ್ಕೊಂಡು, ತನ್ನ ಒಂದು ಒಂದು ನಾಲೆಜ್ನ ಕಳ್ಕೊಂಡು, ತನ್ನ ಭಕ್ತಿನ ಕಳ್ಕೊಂಡು ಯಾವತ್ತೂ ಆಕಿ ಭಕ್ತಿ ಮಾಡಿಲ್ಲ ಕೃಷ್ಣಂದು. ತನ್ನ ಬ್ಯೂಟಿನ ಇಟ್ಕೊಂಡು ಆಕಿ ಮುಂದೆ ಹ್ಯಾಂಗೆ ಮಾಡಿದ್ಲು. ಕೃಷ್ಣ ಹೋದ ಬಳಕ ರಾಧೆ ಖಲಾಸ ಜೀವನನೇ ಮುಗೀತೇನೋ ಅಂತಾರ ತನ್ನ ಅನಿಸ್ಕೊಡ್ಲಿಲ್ಲ ಆಕಿ ರಾಧೆ. ತನ್ನ ಇಡೀ ಜೀವನ ತನ್ನ ಯೌವನನ ಕೃಷ್ಣ ತನ್ನ ಹತ್ರ ಇದ್ದಾಕರ ಎಷ್ಟು ಬ್ಯೂಟಿಯಾಗಿ ಕಾಣ್ತಿದ್ಲು, ಅದಕ್ಕಿಂತ ಹೆಚ್ಚಿನ ಬ್ಯೂಟಿಯಾಗಿ ಕಾಣೋಕೆ ಶುರು ಮಾಡಿದ್ಲು. ಅವನ ಮ್ಯಾಗ ಪ್ರೀತಿ ತೋರಿಸಿದ್ಲು, ತನ್ನನ್ನು ಮ್ಯಾಗ ತಾ ಪ್ರೀತಿಸೋಕೆ ಶುರು ಮಾಡಿದ್ಲು, ತನ್ನನ್ನು ತಾ ಮೇಂಟೆನ್ಸ್ ಮಾಡಕ್ಕೆ ಹೋದ್ಲು. ಯಾಕ ಆ ಕೃಷ್ಣ ಎಲ್ಲಿ ಯಾರ ಮನಸ್ನಾಗದಾನ? ನನ್ನ ಮನಸ್ನಾಗದಾನ. ನನ್ನ ಮನಸ್ನಾಗದಾನ ಅಂದ್ರೆ ಮತ್ತೆ ಈ ಶರೀರ ಸರಿಯಾಗಿರ್ಬೇಕೋ ಏನಿಲ್ಲ, ನಾ ಬ್ಯೂಟಿಯಾಗಿ ಕಾಣಬೇಕೋ ಏನೋ ಇಲ್ಲೋ. ಈ ಥರ ಇದಕ್ಕೆ ಸೆಲ್ಫ್ ಲವ್ ಅಂತಾರೆ. ಇದು ಸೆಲ್ಫ್ ಲವ್ ಅನ್ನೋಂಥದ್ದು. ಇದು ಯಾಕೆ ಭಗವಂತ ನಮಗೆ ಮೊದಲು ಹೇಳ್ಕೊಡ್ತಾನೆ ಈ ಸಿಚುವೇಶನ ಅಂದ್ರೆ ಕಷ್ಟ ಯಾಕೆ ನಮ್ಮ ದೇವ್ರ ನಮ್ಮ ಜೀವನದಾಗ ಬರ್ತದಂದ್ರೆ ನಾವೆಲ್ಲನೂ ಮರೆತು ಇನ್ನೊಬ್ಬರೇ ಬೆಟ್ರ್, ಅವರೇ ಸುಖವಾಗಿರಲಿ, ನಂದೆಲ್ಲ ಮುಗೀತು ಅಂತೇಳಿ ಅಂದಾಕ್ರ ನಾವು ಎಷ್ಟು ನಮ್ಮನ್ನು ಕೀಳಾಗಿ ಕಾಣ್ತಾರೆ ಅನ್ನೋಂಥದ್ದು ಗೊತ್ತಾಗಲಿ ಅಂಥೇಳಿ ನಮ್ಮ ಜೀವನದಾಗ ಒಂದು ಏನಾದರೂ ಹೆಲ್ತ್ ಪ್ರಾಬ್ಲಮ್ ಬರ್ತದೆ. ನಿಜವಾಗ್ಲೂ ಹೇಳ್ತೀನಿ, ಹೆಲ್ತ್ ಪ್ರಾಬ್ಲಮ್ ಬತ್ತಂದ್ರೆ ಅವಾಗ ಗೊತ್ತಾಗ್ತದೆ ನನ್ನೋರು ಯಾರು, ನನ್ನ ಪ್ರೀತಿಸೋರು ಯಾರು, ನಮ್ಮನ್ನು ಕೇರ್ ಮಾಡೋರು ಯಾರು. ನಮ್ಮಲ್ಲಿರುವಂಥವ್ರು ಎಲ್ಲರೂ ಧಡನ್ ಧಡನ್ ಅಂತ ದೂರ ಹೋಗ್ಬಿಡ್ತಾರೆ. ಯಾಕೆ ಹೆದರಿ ಇವರು ನಮ್ಮನ್ನು ಕೈ ಬಿಟ್ಟು ಹೋಗ್ತಾರೇನೋ ಅಂತ. ಎಲ್ಲರೂ ದೂರ ಹೋದ ಬಳಿಕ ನಮಗನ್ನಿಸ್ತದ ಇವರೆಲ್ಲರೂ ನನ್ನವ್ರ ಹತ್ರ ನಾ ತಿಳ್ಕೊಂಡು ಅವರನ್ನೇ ಪ್ರೀತಿಸ್ತಾ ಇದ್ದೆ, ಅವರಿಲ್ಲದೆ ಜೀವನನೇ ಮಾಡೋಕ್ಕಾಗ ಆಗಲ್ವೇನೋ ಅಂತ ಅನ್ಕೊತಿದ್ದೆ. ಇವಾಗ ಇಂಥ ಪರಿಸ್ಥಿತಿ ನೋಡಿ ಅವರೇ ಹೋದ್ರು ಅಂದ್ರೆ ಮೊದಲು ನನ್ನ ಹತ್ರ ಅವ್ರು ಬಂದಿದ್ದು ಯಾರಕ್ಕ? ನನ್ನ ಬ್ಯೂಟಿ ನೋಡಿ ಬಂದಿರು, ನಮ್ಮದೊಂದು ಆರೋಗ್ಯ ನೋಡಿ ಬಂದಿರು, ನಮ್ಮದೊಂದು ಟ್ಯಾಲೆಂಟ್ ನೋಡಿ ಬಂದಿದ್ದರು, ನಮ್ಮ ಹತ್ರ ಇರುವಂಥ ಒಂದು ಹಣ ನೋಡಿ ಬಂದಿದ್ದರು, ನಾವು ಮಾಡುವಂಥ ಖರ್ಚು ನೋಡಿ ಬಂದಿದ್ದರು, ನಾವು ತಿರುಗಾಡ್ತಿರ್ತೇವಲ್ಲ ಅಟ್ರಾಕ್ಷನ್ ಆಗಿ ಬಂದಿದ್ದರು. ಇದು 100% ಈಗಿನ ಸಿಚುವೇಶನ್ ಜಗದ ನಿಯಮ ಅದ ಇದು. ಭಕ್ತಿ ಇತ್ತಲ್ಲ ಹೃದಯದಾಗ ಇಟ್ಕೋರಿ, ಮಾಡಿರಿ.
ಪ್ರೀತಿ ಇತ್ತಲ್ಲ ಭಗವಂತನ ಮ್ಯಾಗ ಹೃದಯದಾಗ ಇಟ್ಕೋರಿ. ಅಕಸ್ಮಾತ್ ಎಲ್ಲರ ಮ್ಯಾಗ ಪ್ರೀತಿ ಇತ್ತಲ್ಲ, ನಿಮ್ಮ ಪಾರ್ಟ್ನರ್ ಮ್ಯಾಗಿತ್ತು, ನಿಮ್ಮ ಮಕ್ಕಳ ಮ್ಯಾಗಿತ್ತು, ನಿಮ್ಮ ಫ್ರೆಂಡ್ಸ್ ಮ್ಯಾಗಿತ್ತು, ನಿಮ್ಮ ರಿಲೇಷನ್ಶಿಪ್ ಮ್ಯಾಗಿತ್ತು, ಎಲ್ಲರ ಮ್ಯಾಗಿತ್ತು ಅಂದ್ರೆ ಹೃದಯದಾಗ ಇಟ್ಕೋರಿ, ಬೇಡ ಅನ್ನಲ್ಲ. ಆದರೆ ಅಟ್ಯಾಚ್ಮೆಂಟ್ ಅವ್ರದಿಂದನೇ ನಾ ಬದುಕ್ತೀನಿ ಅನ್ನೋಂಥದ್ದು ಯಾವತ್ತೂ ನಿಮ್ಮ ತಲೆಗೆ ಇಟ್ಕೊಳಕ್ಕೆ ಹೋಗಬೇಡ್ರಿ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ಯಾನ, ಪ್ರೇಮ ಇಟ್ಕೋ, ಮೋಹ ಇಟ್ಕೋಬೇಡ. ಮೋಹ ಪ್ರೀತಿ ಆಗಂಗಿಲ್ಲ. ಪ್ರೀತಿ ಅದು ಯಾರ ಜೊತೆ ಅಟ್ಯಾಚ್ಮೆಂಟ್ ಇರಲ್ಲ. ಪ್ರೀತಿ, ಕರುಣೆ, ಕನಿಕರ, ಖಲಾಸ್. ಆದರೆ ಅಟ್ಯಾಚ್ಮೆಂಟ್, ಮೋಹ, ಇವರಿದ್ರೇ ನಾ ಬದುಕ್ತೀನಿ, ಇದರಿಂದನೇ ನಾ ಇರ್ತೀನಿ, ಇದು ಮಾತ್ರ ಬೇಡ ಅಂತ ಭಗವದ್ಗೀತಾದಾಗ ಇದು ಹೇಳ್ಯಾನ. ಭಗವದ್ಗೀತಾ ಓದ್ರಿ ನೀವು, ಪ್ರತಿಯೊಂದು ಗೊತ್ತಾಗ್ತದ ಜೀವನ ಅಂದ್ರೆ ಏನು ಅಂತ. ಇದೆಲ್ಲ ಮಾಡ್ತಾ ಹೋದಾಕ್ರೆ ನಮ್ಗೆ ಗೊತ್ತಾಗ್ತದೆ. ನಮ್ಮನ್ನು ನಾವು ಅಲಕ್ಷ್ಯ ಮಾಡಿಕೊಂಡು ಇನ್ನೊಬ್ರಿಗೆ ಭಾರಿ ಮಾಡಕ್ಕೆ ಹೋದೀವಿ. ಇನ್ನೊಂದು ಮಾತು ಹೇಳ್ತೀನಿ, ಮಕ್ಳಿಗೆ ಭಾರಿ ಮಾಡಕ್ಕೆ ಹೋಗ್ತೀವಿ, ಗಂಡಗೆ ಭಾರಿ ಮಾಡಕ್ಕೆ ಹೋಗ್ತೀವಿ. ಮೊದಲು ಹೆಣ್ಣಿಂದು ಇದು ಸಂಸ್ಕಾರ ಹೆಂಗಿರ್ತದ ಸಂಸಾರದಾಗ ಇದ್ದ ಬಳಕ, ನನ್ನ ಗಂಡ ಭಾರಿ ಆಗಲಿ, ನನ್ನ ಪಾರ್ಟ್ನರ್ ಸರಿಯಾಗಿರಲಿ, ಭಾರಿ ಭಾರಿ, ನನ್ನ ಮಕ್ಕಳು ಭಾರಿ ಇರಲಿ. ನಮ್ಮನ್ನು ನಾವು ಏನು ಮಾಡ್ತೀವಿ, ಅಲಕ್ಷ್ಯ ಮಾಡ್ತೀವಿ. ಯಾಕೆ? ನನ್ನ ಮಕ್ಕಳು ಭಾರಿ ಆಗಲಿ, ಪಾರ್ಟ್ನರು ಭಾರಿ ಆಗಲಿ, ಅವ್ರಿಗಿಂತ ನಾ ಇನ್ನೂ ಭಾರಿ ಆಗಬೇಕು. ನಾವೇ ಸರಿಯಾಗಿ ಕಾಣಲಿಲ್ಲ ಅಂದ್ರೆ ನಮ್ಮ ಮಕ್ಕಳೇ ನಮ್ಮ ಹತ್ರ ಬರಲ್ರಿ ಈಗಿನ ಕಾಲ್ನಾಗ. ನಮ್ಮ ಮಮ್ಮಿ ಚಂದ ಕಾಣಂಗಿಲ್ಲ ಅಂತಾರೆ. ಈಗಿನ ಸಿಚುವೇಶನ್ದಾಗ ಒಂದು ಸೆಲ್ಫಿ ತಗೊಂಡ್ರೆ ಜರ ಚಂದ ಕಂಡ್ರೆ ಬಾಜು ಬಾ ಮಮ್ಮಿ ನಿಂದ್ರಕತ್ತಿ ಅಂತಾರೆ. ಅದೇ ಚಂದ ಕಾಣಲಿಲ್ಲ ಅಂದ್ರೆ ದೂರ ಹೋಗಂತಾರೆ. ಅನುಭವದಿಂದ ಹೇಳ್ತೀನಿ ಇದು ಮಾತು. ನನಗೊಂದು ಸಿಚುವೇಶನ್ದ ಆರೋಗ್ಯ ಸಮಸ್ಯೆ ಬಂದಾಕ್ರ ಅವಾಗ ಗೊತ್ತಾಯ್ತು. ಒಂದು ಟೈಮ್ದಾಗ ನಾವು ಚಂದ ಕಾಣಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ನಮ್ಮ ಬಾಜು ನಿಂದ್ರಿಸ್ಕೊಳ್ಳಲ್ಲ. ಅದೇ ಸೂಪರಾಗಿ ಕಾಣಕತ್ತಿ ಅಂದ್ರೆ ಬಾ ಮಮ್ಮಿ ಮೊದಲು ನೀನೇ ಬಾ, ನಮ್ಮ ಮಮ್ಮಿ ಇವ್ರು ನಮ್ಮ ಮಮ್ಮಿ ಅಂತೇಳಿ ಇಡೀ ಜಗಕ್ಕೆ ಟಾಮ್ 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 ಹೊಡೆದು ಹೇಳ್ತಾರೆ. ಇದೇ ನನ್ನ ಮಕ್ಕಳು. ನಿಜವಾಗ್ಲೂ ಹೇಳ್ತೀನಿ, ಸಂಸಾರ ಅಂದ ಬಳಕ ಮಕ್ಕಳು ನಮಗೆ ಅನ್ನಂಗಿಲ್ಲ, ನಾವು ಮಕ್ಕಳಿಗೆ ಅನ್ಬೇಕು ಅನ್ನಂಗಿಲ್ಲ ತೇನಿಲ್ಲ. ಮಕ್ಕಳು ನಮಗೂ ಅಂದಿರ್ತಾವೆ, ನಾವು ಮಕ್ಳಿಗೂ ಅಂದಿರ್ತೀವಿ. ಆದರೆ ನಾವು ಪರ್ಫೆಕ್ಟಾಗಿದ್ದೀವಿ ಅಂದ್ರೆ ನಮ್ಮನ್ನು ನೋಡಿ ಮಕ್ಕಳು ಪರ್ಫೆಕ್ಟ್ ಆಗ್ತಾವ, ಪಾರ್ಟ್ನರು ಪರ್ಫೆಕ್ಟ್ ಆಗ್ತದೆ. ನಮ್ಮ ಸುತ್ತಮುತ್ತ ಏನು ಓಣ್ಯಾಗ ಜನ ಇರ್ತಾರಲ್ಲ, ಅವರು ಕಲಿತಾರೆ, ಅವ್ರದಿಂದ ಇಡೀ ಊರೇ ಕಲಿತದೆ. ಮೊದಲು ಭಾರಿ ಆಗ್ಬೇಕಾಗಿದ್ದು ಯಾರು? ನಾವು. ಇದು ಯಾರು ಹೇಳ್ಕೊಡ್ತಾರ? ಭಗವಂತ ಹೇಳ್ಕೊಡ್ತಾನೆ. ಯಾವಾಗ ಹೇಳ್ಕೊಡ್ತಾನೆ? ಕಷ್ಟ ಕೊಟ್ಟು ಹೇಳ್ಕೊಡ್ತಾನೆ. ಸುಖ ಕೊಟ್ಟು ಯಾವತ್ತೂ ಭಗವಂತ ಹೇಳೋದಿಲ್ಲ. ಯಾಕಂದರೆ ಸುಖದಾಗ ಎಲ್ಲರೂ ನಮ್ಮೋರೇ ಅಂತೀವಿ, ಕಷ್ಟ ಬಂದಾಗ್ರೆ ಗೊತ್ತಾಗ್ತದೆ ಯಾರು ನಮ್ಮೋರು ಯಾರು ನಮ್ಮೋರು ಇಲ್ಲ ಅಂತೇಳಿ. ಕಷ್ಟ ಬಂತಂದ್ರೆ ಅದೆಲ್ಲ ಗೊತ್ತಾದ ತಕ್ಷಣ ಅವಾಗ ಏನು ಮಾಡ್ತೀವಿ, ರಿಕವರಿ ಆಗ್ಲಿಕ್ಕೆ ಶುರು ಮಾಡ್ತೀವಿ. ಅದು ಚಾಲೂ ಮಾಡೋ ಸಂಬಂಧ ಭಗವಂತ ಏನು ಮಾಡ್ತಾನೆ, ಇಂಥ ಒಂದು ಜೀವನದಾಗ ಕಷ್ಟ ಅಂತ ತಂದಿಡ್ತಾನೆ. ಅವಾಗ ನಮ್ಮಲ್ಲಿ ಏನಾಗ್ತದಂದ್ರೆ ನಾವು ಬದುಕಬೇಕು. ಯಾರಿಗೋಸ್ಕರ ಬದುಕಬೇಕು? ನನಗೋಸ್ಕರ ಬದುಕಬೇಕು. ಇಷ್ಟು ದಿವಸ ಅವ್ರಿಗೋಸ್ಕರ ಎಲ್ಲ ಬದುಕ್ತಾ ಇದ್ದೆ, ಅವರೆಲ್ಲ ಒಂದಿಲ್ಲ ಒಂದು ದಿವ್ಸ ನನ್ನನ್ನು ಬಿಟ್ಟು ದೂರ ಹೋಗುವಂಥ ಪರಿಸ್ಥಿತಿ ಬರ್ತದಂತ ನಮ್ಗೆ ಗೊತ್ತಿರಂಗಿಲ್ಲ. ಇಂಥ ಸಿಚುವೇಶನ್ ಬಂದಾಕ್ರೆ ಎಲ್ಲರೂ ನಮ್ಮನ್ನು ದೂರ ಹೊಂಟ್ರಂದ್ರೆ ಅವಾಗ ಗೊತ್ತಾಗ್ತದೆ ನನಗೋಸ್ಕರ ನಾ ಬದುಕಬೇಕು. ನಾ ಬದುಕಬೇಕಂತ ಶುರು ಆಯ್ತು ನಮ್ಮ ಒಳಗೆ, ನಾವು ಅದ್ರ ಥರ ಪ್ರಿಪೇರ್ ಆಗ್ಲಿಕ್ಕತ್ತೀವಿ ಅಂದ್ರೆ ಯಾರು ನಮ್ಮನ್ನು ಬಿಟ್ಟು ಹೋಗಿರ್ತಾರಲ್ಲ ಅವರೇ ನಮ್ಮ ಹತ್ರ ಸುತ್ತಮುತ್ತ ಸುತ್ತಮುತ್ತ ತಿರುಗಿ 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 ಬರ್ತಾರೆ. ಬರಲೇ ಇದ್ರೆ ಹಿಂದೆ ಇನ್ಫಾರ್ಮೇಷನ್ ತೊಗೋತಿರ್ತಾರೆ ಅವ್ರು, ಇವ್ರು ಇವತ್ತು ಅದಾರ ಏನು, ಹೆಂಗೆ ಅದಾರ, ಎಂತ ಅದಾರ ಅಂತೇಳಿ. 100% ಬಂದೇ ಬರ್ತಾರೆ ಅವ್ರು, ಬಂದೇ ಬರ್ತಾರೆ ಅವ್ರು. ಯಾಕಂದ್ರೆ ಅವ್ರಿಗೆ ಇಲ್ಲಿ ಎಲ್ಲನೂ ಕಳ್ಕೊಂಡೇವತ್ತೇಳಿ ಎಲ್ಲೋ ಹುಡುಕ್ಯಾಡಕ್ಕೆ ಹೋಗಿರ್ತಾರೆ, ಅಲ್ಲಿ ಎಲ್ಲಿ ಸಿಗಂಗಿಲ್ಲ ಅವ್ರಿಗೆ. ಮೊದಲ ಪ್ರೀತಿ, ಮೊದಲ ಕರುಣೆ, ಮೊದಲ ಸ್ನೇಹ, ಮೊದಲಿಂದ ಏನು ಪಾಯ ಅನ್ನುವಂಥದ್ದು ಇರ್ತದಲ್ಲ, ಅದು ಭಾಳ ಗಟ್ಟಿಯಾಗಿರ್ತದೆ. ಅವಾಗ ಅವ್ರಿಗೆ ಗೊತ್ತಿರ್ತದೆ ಅವೆಲ್ಲ ಅಳಗ್ಯಾಡಿ ಬೀಳುವಂಥ ಮನೆಗಳು ಇದು ಮಾತ್ರ, ಇದು ಅಡಿಪಾಯ ಇರುವಂಥ ಒಂದು ಮನೆ ಅಂತೇಳಿ. ಇದು ಪ್ಯೂವರಾಗಿ ಭಕ್ತಿ ಮಾಡೋರ ಬಗ್ಗೆದಾಗ ನಾ ಹೇಳ್ತೀನಿ. ಕೆಲವೊಬ್ರು ಹತ್ತಾರ ನಾಟಕವಾಗಿ ಭಕ್ತಿನೂ ಇರ್ತದೆ. ಹಣ ಬಂದ ತಕ್ಷಣ ದೇವ್ರು ಕೊಟ್ಟ ಅಂತ ನೀವು ಯಾವತ್ತೂ ಅನ್ಕೋಬಾರ್ದು. ಮೊದಲು ದೇವ್ರು ನಮಗೆ ಏನು ಕೊಡ್ತಾನಂದ್ರೆ ಕಷ್ಟ ಕೊಡ್ತಾನೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಗುಡಿ ಮುಂದೆ ಭಿಕ್ಷಕ್ಕೆ ಬೇಡೋನ್ ಹತ್ರನೂ ಲಕ್ಷಗಟ್ಟಲೆ ಹಣ ಜಮಾ ಆಗ್ತದ. ಹಾಗಂತ ಅವ ಭಕ್ತಿ ಮಾಡ್ದವ ಏನು? ಭಕ್ತಿ ಮಾಡ್ದವ ಅಲ್ಲ. ಭಕ್ತಿ ಮಾಡ್ದವ ಯಾರು? ಆ ಭಗವಂತನ ಅಲಂಕಾರ ಮಾಡಿ ಮಂತ್ರಗಳಿಂದ, ಸೂತ್ರಗಳಿಂದ, ತನ್ನ ಪವಿತ್ರತೆಯಿಂದ, ತನ್ನ ಭಾವನೆಗಳಿಂದ ಅವನನ್ನು ಇಡೀ ಜಗಕ್ಕೆ ಒಂದು ತೋರ್ಸೋಂಗೆ ಮಾಡಿರುವಂಥ ಒಂದು ಭಕ್ತ. ಯಾರು ಒಬ್ಬರು ಒಂದು ಸೂತ್ರ ಬರೆದಿಟ್ಟಾರೋ ಅದು ಎಷ್ಟು ಜನರ ಹತ್ರ ಇವತ್ತು ಸೂತ್ರ ಹೋಗ್ಯದ. ಯಾರೋ ಒಬ್ಬರು ಅಲಂಕಾರ ಮಾಡಿ ಅದನ್ನು ಮೂರ್ತಿ ಮಾಡಿರ್ತಾರೆ, ಅದನ್ನು ಅಲಂಕಾರ ಮಾಡೋದು ನೋಡಿ ಎಷ್ಟು ಜನ ಅಲಂಕಾರ ಮಾಡ್ತಾರೆ. ಆದ್ರೆ ಹಣಕ್ಕೆ ಸಂಪಾದನೆ ಮಾಡುವಂಥ ಒಂದು ಭಿಕ್ಷಕ ಹೊರಗೆ ನಿಂತಿರ್ತಾನೆ, ಅವ ಏನು ಮಾಡದ? ಅವನ ಹತ್ರ ಸಾಕನಷ್ಟು ದುಡ್ಡು ಬತ್ತು. ಅದೇ ಒಬ್ಬ ಪೂಜಾರಿ ಕೈಯಾಗ ಅಷ್ಟು ದುಡ್ಡು ಇರಂಗಿಲ್ಲ. ಯಾಕಂದ್ರೆ ಅವ ಏನು, ನನಗೆ ಭಗವಂತ ಎಷ್ಟು ಕೊಡ್ತಾನಲ್ಲ ಸಾಕಷ್ಟೇ, ಅದರಲ್ಲಿ ಗಂಜಿ ಕುಡ್ಕೊಂಡಾದ್ರೂ ನಾ ಬದುಕ್ತೀನಿ, ಆದ್ರೆ ಭಕ್ತಿ ಮಾತ್ರ ಬಿಡಲ್ಲ ಅಂತಾನವ. ಇದಕ್ಕೆ ಭಕ್ತಿ. ಕಷ್ಟ ಬತ್ತು, ಅಯ್ಯೋ ಅಷ್ಟು ಭಿಕ್ಷುಕನ ಹತ್ರ ಅಷ್ಟು ದೊಡ್ಡ ಗೋಳೆ ಆಯಿತು, ನಾ ಯಾಕೆ ಇದು ಮಾಡಲಿ ಅಂತೇಳಿ ಅವನ ಪಾತ್ರಕ್ಕೆ ಅವ ಹೋಗ್ತಾನೇನೋ ಒಬ್ಬ ಪೂಜಾರಿ. ಸಾಕು, ಗಂಜಿ ಕೊಟ್ಟರು ಪರವಾಗಿಲ್ಲ, ಈ ದುಡ್ಡಿನಲ್ಲಿ ಗಂಜಿ ಬಂದರೂ ಪರವಾಗಿಲ್ಲ, ನಮ್ಗೆ ಯಾರೇ ತಟ್ಟೆಲಿ ಹಾಕಿರ್ತಾರಲ್ಲ ದಕ್ಷಿಣ, ಸಾಕು, ಆ ಭಗವಂತನ ಹೇಳ್ಕೊಂಡು ಜೀವನ ಮಾಡ್ತೀನಿ ಅಂತಾರೆ. ಈ ಭಕ್ಷಕರೇನಂತಾರೆ, ನೀ ಏನಲ್ಲಿ ಅರ್ಚನೆ ಮಾಡ್ಕೋತು ಪೂಜಾರಿ ಗಂಟಿ ಬಡಿಸಿದ್ರೆ ನಿನಗೆ ದುಡ್ಡಿಗೆ ಬಂದಿಲ್ಲ, ನನ್ನ ಹತ್ರ ಎಷ್ಟು ನೋಡು ಲಕ್ಷ್ಮಿ ಜೊಣೊ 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 ಉದುರ್ಸಕತ್ತಾಳಂತಾರೆ. ಆದ್ರೆ ಲಕ್ಷ್ಮಿ ಉದುರ್ಸಿದ ಅಲ್ಲಲ್ಲ, ಒಳಗೆ ಉದುರ್ಸಿರ್ತಾಳೆ ಲಕ್ಷ್ಮಿ. ಅದು ನಿಯತ್ತದಿಂದ ಬಂದಿರೋ ದುಡ್ಡು ಇರ್ತದೆ, ಧುವಾದಿಂದ ಬಂದ ದುಡ್ಡು ಇರ್ತದೆ, ಅದು ಭಾಳನೇ ಕಷ್ಟಪಟ್ಟು ಶ್ರಮದಿಂದ ಬಂದಿರೋ ದುಡ್ಡು ಇರ್ತದೆ. ಅಂಥ ದುಡ್ಡಿಗೆ ಕೋಟಿ ರೂಪಾಯಿ ಅದ್ರ ಬಾಜು ಒಂದು, ಅದರಲ್ಲಿ 1,000 ಇತ್ತಂದ್ರೆ ಅದ್ರ ಬಾಜು ಕೋಟಿ ಹಣ ಇಟ್ಟರೂ ಬೆಲೆ ಇರಲ್ಲ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೆಲ್ಲ ನಾ ಅನ್ಸ್ಕೊಂಡಿದ್ದೀನಿ. ನಿಂದೇನು ಭಕ್ತಿ, ನೀ ಏನು ಭಕ್ತಿ ಮಾಡಿದಿ ಅಂತೇಳಿ ಆ ಥರನೂ ಅದು ಅಂದವ್ರು ಅದಾರ. ಇನ್ನೊಬ್ರು ನನ್ನನ್ನು ಹೇಳಿದೆ ಅಲ್ಲ, ನನ್ನನ್ನು ಯಾರು ಇಷ್ಟಪಡ್ತಾರೋ, ನನ್ನ ಮ್ಯಾಗ ಯಾರು ಅತಿಯಾಗಿ ಪ್ರೀತಿ ಕಾಳಜಿ ಒಳ್ಳೆ ಭಾವನೆಯಿಂದ ನಡ್ಕೋತಾರ, ನಿನಗೆ ಹಿಂಗೆ ಈ ಥರ ಇಡಬಾರ್ದು, ನಿಮಗೆ ಇನ್ನೂ ಬೆಟ್ರಾಗಿ ಇಡಬೇಕು, ನಿನಗೆ ಸೂಪರಾಗಿ ಇಡಬೇಕು, ನೀವು ನಂಬಿದ ದೇವ್ರು ನಿಮಗೆ ಯಾವತ್ತೂ ಈ ಥರ ಮಾಡಬಾರ್ದು, ನನಗೆ ಸಿಟ್ಟು ಬರ್ತದಂತೇಳಿ ಅವರೇ ನನ್ನ ಮುಂದೆ ಹತ್ತಾರೆ. ಹಾಗೆಲ್ಲ ದೇವ್ರಿಗೆ ಬೈಬಾರ್ದು ಅಂತೀನಿ ನಾನು. ದೇವರ ಸತ್ತು ಪರೀಕ್ಷೆ ಮಾಡ್ತಾನೆ. ಇದೆಲ್ಲ ತಿಳಿಸೋಗೋಸ್ಕರ ಜೀವನದಾಗ ಪ್ರೀತಿ ಇತ್ತಂದ್ರೆ ಹೃದಯದಾಗ ಇಟ್ಕೋ. ಆ ಪ್ರೀತಿಗೋಸ್ಕರ ಗುಲಾಮಿಯಾಗಿ ಇನ್ನೊಬ್ರ ಹಿಂದೆ ಹೋಗಿ ಪ್ಯಾ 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 ಅಂತ ಭಿಕ್ಷೆ ಬೇಡಬೇಡ. ಹೆಲ್ತ ವೆಲ್ತ ಸರಿಯಾಗಿ ಇಟ್ಕೊಂಡು ಜೀವನ ಮಾಡಿ ತೋರಿಸು, ಹೆದರಬೇಡ. ಅಕಸ್ಮಾತ್ ನಿನ್ನ ಜೊತೆ ಇದ್ದವರೇ ನಿನ್ನ ಜೊತೆ ಪೈಪೋಟಿಗೆ ನಿಂತ್ರಂದ್ರು ಹೆದರಬೇಡ. ಅವ್ರಿಗಿಂತ ಹೆಚ್ಚಿಗೆ ಪೈಪೋಟಿ ಮಾಡಿ ನೀ ಏನಂತ ಪ್ರೂವ್ ಮಾಡಿ ತೋರಿಸು. ಅಂದ್ರೆ ಭಕ್ತಿಗೆ ಎಷ್ಟು ತಾಕತ್ತಿರ್ತದೆ, ಯಾಕಂದ್ರೆ ಅವ್ರ ಹಿಂದೆ ಭಗವಂತ ಇರ್ತಾನೆ ಅನ್ನೋಂಥದ್ದು ತೋರಿಸ್ಕೊಡು ಅಂತೇಳಿ ಪ್ರತಿಯೊಬ್ಬರು ಪ್ಯೂವರಾಗಿ ಭಕ್ತಿ ಮಾಡಿದವ್ರಿಗೆ ಭಗವಂತ ಈ ಥರ ಬಂದು ಜ್ಞಾನ ಮೂಲಕವಾಗಿ, ನಾಲೆಜ್ ಮೂಲಕವಾಗಿ ಕೊಟ್ಟು ಅವರನ್ನು ಮುಂದೆ ಒಯ್ತಾನಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಂಬದು ದೇವ್ರ ಮ್ಯಾಗ ಯಾವತ್ತೂ ನಂಬಿಕೆ ಕಳ್ಕೊಬೇಡ್ರಿ. ಕಷ್ಟನೂ ಸುಖನೂ ನನಗೆ ನೀ ಬೇಕು ಭಗವಂತ, ಎಲ್ಲರನ್ನೂ ಬಿಡ್ತೀನಿ ಖರೆ ನಿನ್ನನ್ನು ನಾ ಬಿಡಲ್ಲ. ನಿನ್ನ ಮ್ಯಾಗ ನನ್ನ ಪ್ರೀತಿ ಎಷ್ಟದತ್ತೆ ನಾ ಪ್ರೂವ್ ಮಾಡಿ ತೋರಿಸ್ತೀನಿ. ಪ್ರೂವ್ ಮಾಡಿ ತೋರಿಸ್ತೀನಿ ಅಂದ್ರೆ ಹ್ಯಾಂಗೆ ಮಾಡ್ತೀನಿ? ಒಂದು ಹೆಲ್ತ್ ನನ್ನ ಹತ್ರ ಜಬರ್ದಸ್ತ್ ಮಾಡಿಕೊಂಡು ಇದೆಲ್ಲ ಯಾರು ಕೊಟ್ಟರು? ಆ ಭಗವಂತ ಕೊಟ್ರ, ಆ ಲಕ್ಷ್ಮೀ ತಾಯಿ ಕೊಟ್ಲತ್ತೇಳಿ ಹೆಮ್ಮೆಯಿಂದ ಹೇಳ್ಕೊಂಡು ತಲೆ ಎತ್ತಿ ಬದುಕಿ ತೋರಿಸ್ರಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.